ಮನುಷ್ಯ ಪ್ರೀತಿ ತುಂಬಿದ
ಏನು, ನಾನು ಹೋಗಿ ನಾನು ಆ ಮನೆಗೆ ಹೋಗಿ ಆ ಗೋಮುಖ ವ್ಯಾಘ್ರನ ಹೆಂಡತಿಯಾಗಿ ಜೀವನ ಮಾಡಬೇಕೆ? ಇಲ್ಲ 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 ಇಲ್ಲ, ಅವನ ಹೆಂಡತಿಯಾಗಿ ಬಾ ಜೀವನ ಸಾಗಿಸುವುದಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾನು ಕೊಟ್ಟ ಮಾತಿನಂತೆ ನಾನು ಕೊಟ್ಟ ಮಾತಿನಂತೆ ನಾನು ನಡೆದುಕೊಳ್ಳಬೇಕು, ನಾನು ನಡೆದುಕೊಳ್ಳಬೇಕು. ಆ ಪಾಪಿಯ ಜೊತೆಗೆ ಜೀವನ ನಡೆಸುವುದಕ್ಕಿಂತ ಈ ವಿಷವನ್ನು ಸೇವಿಸಿ ನಾನು ಸತ್ತು ಹೋಗಿ ಬಿಡೋದೇ ಒಳ್ಳೆಯದು, ಸತ್ತು ಹೋಗಿ ಬಿಡೋದೇ. ಎಲ್ಲಿ ಎಲ್ಲಿ ಆ ನನ್ನ ಕಂದ, ಎಲ್ಲಿ ಆ ನನ್ನ ಮಗನನ್ನು ಕೂಡ ನಾನು ಭೂಮಿ ಮೇಲೆ ಬದುಕುವುದಕ್ಕೆ ಬಿಡಬಾರ್ದು. ಯಾಕಂದ್ರೆ ಯಾಕಂದ್ರೆ ಆ ಪಾಪಿ ನನ್ನ ಕಂದ ಆ ಗೋಮುಖ ವ್ಯಾಘ್ರನಿಗೆ ಹುಟ್ಟಿದವನು ಅಂದ ಮೇಲೆ ಇಂದಿಲ್ಲ ನಾಳೆ ಆದ್ರೂ ಆ ಪಾಪಿಯ ಆ ಪಾಪಿಯ ಬುದ್ಧಿ ನನ್ನ ಮಗನಿಗೆ ಬರುವುದಂತೂ ಖಂಡಿತ. ಅಂದ ಮೇಲೆ ಆ ನನ್ನ ಮಗವನ್ನು ಕೂಡ ನಾನು ಭೂಮಿಯ ಮೇಲೆ ಬದುಕೋದಕ್ಕೂ ಬಿಡಬಾರ್ದು. ಅಂತ ಪಾಪಿಗಳಿಗೆ ಭೂಮಿಯ ಮೇಲೆ ಬದುಕುವ ಯೋಗ್ಯತೆ ಇಲ್ಲ. ಅಂತ ನೀಚರಿಗೆ ಯಾವತ್ತಿದ್ರೂ ದುರ್ಮರಣವೇ ಆಗ್ಬೇಕು, ದುರ್ಮರಣವೇ ಆಗ್ಬೇಕು.
ನ್ಯಾಯ ಎಲ್ಲಿದೆ ದೇವನೇ? ಅನ್ಯಾಯ ತುಂಬಿದೆ.